ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅವರ 95ನೇ ಹುಟ್ಟುಹಬ್ಬದ ಆಚರಣೆ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ 95ನೇ ವರ್ಷದ ಜನ್ಮದಿನದ ಅಂಗವಾಗಿ ಶಿಡ್ಲಘಟ್ಟ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಗರದ ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಾಲಯದಲ್ಲಿ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಕನ್ನಡ ಕುಲಕೋಟಿ ಆರಾಧ್ಯ ದೈವ ಮೇರುನಟ ರಾಜ್ಕುಮಾರ್ ಅವರ 95ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿರೋದಕ್ಕೆ ತುಂಬಾ ಖುಷಿಯಾಗ್ತಿದೆ. ಇವರು ಬೇಡರ ಕಣ್ಣಪ್ಪ ಚಿತ್ರದಿಂದ ಚಲನಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಇವರು 200ಕ್ಕೂ ಹೆಚ್ಚು ಚಲನಚಿತ್ರಗಳು ತೆರೆಕಂಡವು. ಇವರ ಚಲನಚಿತ್ರ ಒಂದಕ್ಕೆ ಅಮೆರಿಕದಲ್ಲಿ ಕೆಂಟಕಿ ಕರ್ನಲ್ ಪ್ರಶಸ್ತಿ ನೀಡಿರೋದು ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಹೆಮ್ಮೆ ತಂದಿದೆ ಅಂದರು. ಪತ್ರಕರ್ತ ನಾಗಭೂಷಣ್ ರವರು ಮಾತನಾಡಿ, ರಾಜ್ಕುಮಾರ್ ಅವರ ಚಲನಚಿತ್ರಗಳು ಜೀವನಕ್ಕೆ ಸ್ಫೂರ್ತಿ ಎಂದರು. ನಿವೃತ್ತ ಶಿಕ್ಷಕ ಕೆಂಪಣ್ಣ ಮಾತನಾಡಿ, ರಾಜ್ಕುಮಾರ್ ಅವರು ಮಾನವತಾವಾದಿ, ಮಾನವನ ಜೀವನಕ್ಕೆ ಬೇಕಾದಂತಹ ಮೌಲ್ಯಗಳನ್ನು ತಮ್ಮ ಚಲನಚಿತ್ರಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇವರ ಚಿತ್ರಗಳಿಗೆ ರಾಷ್ಟ್ರ ಪ್ರಶಸ್ತಿ ಪಡೆದುಕೊಂಡಿರೋದು ಮತ್ತಷ್ಟು ವಿಶೇಷವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಕುಮಾರ್ ಅವರ ಚಲನಚಿತ್ರದ ಗೀತೆಗಳನ್ನು ಹಾಡಿ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ತಂದರು. ಈ ಸಂದರ್ಭದಲ್ಲಿ ಮುನಿರತ್ನಮಾಚಾರಿ, ಈಧರೆ ಪ್ರಕಾಶ್, ಸುಂದರಾಚಾರಿ, ಅಂಬಾರಿ ಮಂಜುನಾಥ್, ಸುಂದರೇಶ್, ನಂಜುಂಡಮೂರ್ತಿ, ಅಮರನಾಥ್, ಬಚ್ಚೇಗೌಡ, ಸಿದ್ದರಾಜ್, ಹರೀಶ್, ನಾಗಭೂಷಣ್, ಪತ್ರಕರ್ತರಾದ ಮಿಥುನ್ ಕುಮಾರ್, ರಾಜೇಶ್, ಲೋಕೇಶ್, ಗೋವರ್ಧನ್, ನಯನ್, ಮಹೇಶ್ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಕುಲ ಕೋಟಿ ಆರಾಧ್ಯ ದೈವ, ಕರ್ನಾಟಕ ರತ್ನ, ಪದ್ಮಭೂಷಣ, ಚಲನಚಿತ್ರದಲ್ಲಿ ಅತ್ಯುನ್ನತ ಪ್ರಶಸ್ತಿಯಾಗಿರ್ತಕ್ಕಂಥ ಫಾಲ್ಕೆ ಪ್ರಶಸ್ತಿಯನ್ನ ಪಡೆದಂತಹ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು 95ನೇ ಒಂದು ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂತ ಇದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತಿಲ್ಲ, ಆದ್ರೆ ಅವರು ಬಿಟ್ಟೋಗಿರ್ತಕ್ಕಂಥ ಒಂದು ಸಂಪತ್ತು, ಅವರ ಅಭಿನಯ, ಅವರ ಚಲನಚಿತ್ರಗಳು ಇವತ್ತು ನಮ್ಮೊಂದಿಗೆ ಇವೆ, ನಮ್ಮ ಬದುಕಿನ ದಾರಿದೀಪವಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು 4ನೇ ತರಗತಿ ಮಾತ್ರ ಓದ್ಕೊಂಡು ಎಮ್ಮೆಗಳನ್ನ ಮೇಯಿಸ್ಕೊಂಡಿದ್ರು. ಅಂತಹ ಒಂದು ಸಂದರ್ಭದಲ್ಲಿ ಅವರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದಕ್ಕೆ ಬಹಳ ಕಡು ಬಡವರಾಗಿದ್ರು ಅವರು. ಅವರ ತಂದೆ ರಂಗ ಕಲಾವಿದರಾಗಿದ್ರು. ಹಾಗಾಗಿ ರಾಜ್ಕುಮಾರ್ ಅವರು ಆಗ್ಲೇ ಅವರು ಒಳ್ಳೊಳ್ಳೆ ರಂಗಗೀತೆಗಳನ್ನ ಹಾಡ್ಕೊಂಡು ರಂಗಭೂಮಿಗೆ ಪ್ರವೇಶ ಮಾಡಿದ್ರು. ರಂಗಭೂಮಿನಲ್ಲಿ ಒಳ್ಳೆ ಹೆಸರು ಮಾಡಿದ್ರು. ಮಾಡಿ ಆರರಲ್ಲಿ 54ರಲ್ಲಿ ಬೇಡರ ಕಣ್ಣಪ್ಪ ಅಂತಕ್ಕಂಥ ಚಿತ್ರದಲ್ಲಿ ಹೀರೋ ಆಗಿ ಅವರು ನಟನೆ ಮಾಡಿದ್ರು. ಅದಕ್ಕೂ ಮೊದಲು ಅವರು ಬಾಲನಟರಾಗಿ ಭಕ್ತ ಕುಂಬಾರ, ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಬಾಲನಟನಾಗಿ ಅಭಿನಯ ಮಾಡಿ, ಮತ್ತೆ ಒಬ್ಬ ಋಷಿಯ ಒಂದು ಪಾತ್ರದಲ್ಲಿ, ಶ್ರೀನಿವಾಸ ಕಲ್ಯಾಣದಲ್ಲಿ ಋಷಿ ಪಾತ್ರದಲ್ಲಿ ಅವರು ಅಭಿನಯ ಮಾಡಿದ್ರು. ಹೀಗೆ ಅವರು ಸಿನಿಮಾ ರಂಗದಲ್ಲಿ ಬಂದ್ರು, ಬಹಳ ಅತ್ಯುನ್ನತ ಪಾತ್ರಗಳನ್ನ ಮಾಡಿದ್ರು, ಜನ ಮನಸ್ಸನ್ನ ಗೆದ್ರು. ಬಹಳ ಸರಳ ಜೀವಿ. ಅದೇ ಸರಳ ಜೀವಿಯನ್ನ, ಸರಳ ವೃತ್ತಿಯನ್ನ, ಸರಳ ಜೀವಿಯನ್ನ ಸಿನಿಮಾಗಳಲ್ಲಿ ನಟನೆ ಮಾಡಿದ್ರು. ಅವರ ಸಿನಿಮಾ ನೋಡ್ಕೊಂಡ್ ಬಂದ್ರೆ ಯಾವುದೋ ಒಂದು ನೀತಿ ನಾವು ಕಲಿತಾ ಇದ್ವಿ, ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂತ ಇದ್ರೆ. ಅಂತಹ ಒಂದು ನಟನೆ ಆತನಲ್ಲಿ ಇತ್ತು. ನಟನೆ ಮಾಡೋದ್ರಲ್ಲಿ ತನ್ನನ್ನು ತಾನು ಮರೆತು ಆತ ನಟನೆ ಮಾಡ್ತಾ ಇದ್ದ. ಅದಕ್ಕೆ ಆತನಿಗೆ ಇಷ್ಟೆಲ್ಲ ಒಂದು ಬಹುಮಾನಗಳ ಬಂದಿರ್ತಕ್ಕಂಥದ್ದು. ಯಾವುದೇ ಸಿನಿಮಾ ಇವತ್ತು ರಿಲೀಸ್ ಆಗ್ತಾ ಇದೆ ಅಂದ್ರೆ ನಾವು ಓದುವಾಗ ನಾವು ಬಿಟ್ಬಿಟ್ಟು, ನಾನು ಅಭಿಲಾಷ್ ಅಂತ ಹೇಳಿ ಟಾಕೀಸ್ ಗೌರಿಬಿದನೂರಲ್ಲಿ ರಿಲೀಸ್ ಮಾಡ್ತಾ ಇದ್ರು. ಅವತ್ತು ರಜಾ, ಅವತ್ತು ನಾನು ರಜಾ ಹಾಕ್ಬಿಟ್ಟು ಹೋಗಿ ಅಭಿಲಾಷ್ ಚಿತ್ರದಲ್ಲಿ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದ್ವಿ. ಅಷ್ಟು ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನ, 95ನೇ ವರ್ಷದ ಜನ್ಮ ದಿನಾಚರಣೆಯನ್ನ ಈ ದಿವಸ ಕಮ್ಮಟೇಶ್ವರ ದೇವಾಲಯದಲ್ಲಿ ಬಹಳ ಅದ್ಧೂರಿಯಾಗಿ ಇಲ್ಲಿ ನಾವು ಆಚರಣೆ ಮಾಡ್ತಾ ಇದ್ವಿ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ನಾನು ಆಯ್ಕೆಯಾಗಿ ಇದು ಎರಡನೇ ಕಾರ್ಯಕ್ರಮ. ಇನ್ನು ಕಾರ್ಯಕ್ರಮ ಉದ್ಘಾಟನೆ ಆಗೋದಕ್ಕೆ ನೀತಿ ಸಮ್ಮತಿ ಇರೋದ್ರಿಂದ ಶಾಸಕರ ಕಡೆಯಿಂದ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಒಂದು ಕೆಲಸವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಇನ್ನು ನಾವು ಬ್ಯಾನರ್ ಕೂಡ ಮಾಡಿಸಿಲ್ಲ, ಪದಾಧಿಕಾರಿಗಳನ್ನು ಕೂಡ ಇನ್ನೂ ಆಯ್ಕೆ ಮಾಡಿಲ್ಲ. ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಎಲ್ಲ ಪದಾಧಿಕಾರಿಗಳನ್ನು ಕೂಡ ನಾವು ಆಯ್ಕೆ ಮಾಡ್ತೀವಿ. ಸೊ ಈ ದಿವಸ ರಾಜ್ಕುಮಾರ್ ಹುಟ್ಟುಹಬ್ಬ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಾಗ ಈ ಒಂದು ಜಾಗವನ್ನು ನಮ್ಗೆ ಇಲ್ಲಿ ಮಾಡಿ ಸರ್ ಅಂತ ಹೇಳಿ ನಮ್ಮ ಮುನಿರತ್ನಾಚಾರ್ಯ ಅವರು ಅಧ್ಯಕ್ಷರಾಗಿ ಅವರು ಹೇಳಿ ನಮ್ಗೆ ಒಂದು ಜಾಗವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಈ ಕಾರ್ಯಕ್ರಮವನ್ನ ಆಗಮಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಂಡಾಗ ನಮ್ಮ ಬಚ್ಚೇಗೌಡರು, ಹರೀಶ್ ಅವರು, ಅಮರ್ನಾಥ್ ಅವರು, ಈದರೆ ಪ್ರಕಾಶ್ ಅವರು, ಮತ್ತೆ ಸುಂದರಾಚಾರ್ಯ ಅವರು, ಸುಂದರ್ ಅವರು, ಮತ್ತೆ ನಮ್ಮ ನಂಜುಂಡಮೂರ್ತಿ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕೆಂಪಣ್ಣವರು, ನಾಗಭೂಷಣರವರು, ಪತ್ರಕರ್ತರಾಗಿರ್ತಕ್ಕಂಥ ನಾಗಭೂಷಣರವರು, ಗೋವರ್ಧನ್ ಅವರು, ಮತ್ತೆ ನಮ್ಮ ಲೋಕೇಶ್ ಅವರು, ಮತ್ತೆ ಮಿಥುನ್ ಅವರು, ಲಯನ್ ಮಂಜುನಾಥ್ ಅವರು, ಇಲ್ಲ ಲಯನ್ ಮಹೇಶ್ ಅವರು ಆಗಮಿಸಿದ್ದಾರೆ. ನಿಲ್ಲಿಸ್ತಾ ಇದ್ದೀನಿ ಬಂಧುಗಳೇ, ಕೇಳ್ತೀನಿ. ಆಮೇಲೆ ಮೊದಲನೇದಾಗಿ ಅದನ್ನು ಯಾರೇ ನಮ್ಮ ಇದರ ಪ್ರಕಾಶ್ ಹೇಳ್ದಂಗೆ ಯಾರೇ ಕೂಗಾಡಲಿ ಊರೇ ಓಡಾಡಲಿ ಅಂತಕ್ಕಂಥ ಮೊದಲನೇ ಹಾಡನ್ನ ಹಾಡ್ತಾನೆ. ಅದು ಕೂಡ ಒಂದು ಸಂದರ್ಭ. ಅವಾಗ್ಲೂ ನಾನು ಆಡೋದಿಲ್ಲ ಅಂತಂದ ಬಿ ವಿ ಶ್ರೀನಿವಾಸ್ ಆಡ್ಬೇಕಾಗಿತ್ತು. ಜಿ ಕೆ ವೆಂಕಟೇಶ್ ಅವರು ಎಲ್ಲ ಸಿದ್ಧತೆಗಳು ಮಾಡ್ಕೊಂಡ್ಬಿಟ್ಟಿದ್ರು.
ಆವಾಗ ಹಾಡಬೇಕು, ಜ್ವರ ಬಂದ್ಬಿಟ್ಟಿತ್ತು ಪಿ ಬಿ ಶ್ರೀನಿವಾಸ್ ಅವರಿಗೆ. ಆವಾಗ್ಲೂ ಕೂಡ ರಾಜ್ಕುಮಾರ್ ಅವರು ಪಿ ಬಿ ಶ್ರೀನಿವಾಸ್ ಫೋನ್ ಮಾಡಿ, ಸರ್ ಈ ತರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ನೀವು ಹಾಡ್ಬೇಕು ಅಂದ್ರೆ ಮಾತ್ರ ನಾನು ಹಾಡ್ತೀನಿ ಅಂತಕ್ಕಂಥ ಅನುಮತಿ ತಗೊಂಡು ಅವತ್ತು ಆ ಹಾಡನ್ನ ಹಾಡಿದ್ರು. ಅದು ಬಹಳ ಫೇಮಸ್ ಆಗೋಯ್ತು. ಅವತ್ತಿಂದ ರಾಜ್ಕುಮಾರ್ ಸಿನಿಮಾಗಳೆಲ್ಲ ಆಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅಂದ್ರೆ ಪಿ ಬಿ ಶ್ರೀನಿವಾಸ್ ಅವ್ರನ್ನ ಜೊತೆಲಿ ಇಟ್ಕೊಂಡೇ ಆಡ್ತಾ ಇದ್ರು. ಕೊನೆಯದಾಗಿ ರಾಜ್ಕುಮಾರ್ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿದ್ರು. ನಮ್ ಕೆಂಪಣ್ಣವ್ರು ಹೇಳ್ದಂಗೆ ರಾಷ್ಟ್ರ ಪ್ರಶಸ್ತಿ ಬಂತ ಆ ಹಾಡಿಗೆ. ಯಾವ ಸರ್ ಹಾಡೋದು? ರಾಷ್ಟ್ರ ಪ್ರಶಸ್ತಿ ಕೊಡುವಾಗ ಎಲ್ಲ ದೇಶಗಳು ಕೂಡ ಒಂದು ಸಭೆ ಮಾಡಿದ್ರು. ಯಾರು ಚೆನ್ನಾಗಿ ಭಾಷೆನ ಮಾತಾಡಿ, ರಾಜ್ಕುಮಾರ್ ಒಂದು ಧ್ವನಿ ಬಹಳ ಮಧುರವಾಗಿ ಆ ಧ್ವನಿಗೆ ತಕ್ಕಂತ ಪಾತ್ರವನ್ನ ಆತನ ಮಾಡ್ತಾ ಇರೋದಕ್ಕೆ ಅಮೆರಿಕದಲ್ಲಿ ಕೂಡ ಒಂದು ಪ್ರಶಸ್ತಿ ಕೊಟ್ಟರು. ಈ ರೀತಿ ರಾಜ್ಕುಮಾರ್ ತನ್ನ ಜೀವನದಲ್ಲಿ ಬೆಳೆದು ಮೇರು ನಟನಾಗಿ ಕನ್ನಡ ನಾಡಿನ ಎಲ್ಲ ಹೃದಯಗಳಲ್ಲಿ ಕೂಡ ಇವತ್ತು ಮಿಡಿಯುವಂತಹ ಒಂದು ಕೆಲಸ ಆಗಿದ್ದಾರೆ. ಅವರ ದಾರಿನಲ್ಲಿ ನಾವು ಕೂಡ ನಡೆಯೋಣ, ಅವರ ಆದರ್ಶಗಳನ್ನ ಪಾಲಿಸೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಇವತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಆ ಅಭಿಮಾನ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೇಲೆ ಇರ್ಲಿ. ಯಾವಾಗಲಾದ್ರೂ ಕರೆ ಮಾಡಿದ್ರೆ ತಾವೆಲ್ಲ ಕೂಡ ಈ ಒಂದು ಕರೆಗೆ ಹೋಗುತ್ತೆ ಬರ್ಲಿ, ಬಂದು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗಿ. ಇದೆಲ್ಲ ನಿಮ್ಮ ಕಾರ್ಯಕ್ರಮ, ನಿಮ್ಮೆಲ್ಲರ ಕಾರ್ಯಕ್ರಮ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಇನ್ನು ಮುಂದೆ ಉದ್ಘಾಟನೆ ಇಟ್ಕೊಂತೀವಿ ಒಂದ್ ದಿವಸ, ಅವತ್ತು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಬೇಕಂತಿದೀವಿ. ತಾವೆಲ್ಲ ಕೂಡ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಂತ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆಯೋ ಕನ್ನಡ ಸವಿನುಡಿಯೋ, ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವು ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ, ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ದಪದ ರಿ ಸರಿ ಗಾಪದ ಸರಿ ದಸ ಸವಿನು, ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ಕವಿ ನುಡಿ ತಣ್ಣನೆ ಗಾಳಿಯ ಹಾಗೆ ಒಲವಿನ ಮಾತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ನುಡಿದರ ಸಕ್ಕರೆಯಂತೆ ಅಕ್ಕರೆ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ. ಆ ಆ ಹಾ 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 ಆಹಾ ಹಾ ಆಹಾ ಹಾ.
ಆಹಾ ವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ. ಕುಮಾರ ವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ. ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ರನ್ನ ನುಡಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, ಕನ್ನಡ ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯು ಹಾಲಿನ ಮಳೆಯು, ಸುಧೆಯೋ ಕನ್ನಡ ಸವಿನುಡಿಯೋ, ಸುಧೆಯೋ ಕನ್ನಡ ಸವಿನುಡಿಯೋ. ಧನ್ಯವಾದ.
ಚಿರವಾಗಿದ್ದಾರೆ ಅವರ ಮಗ ಒಂದು ಇದು ಅವರು ಕೂಡ ಅದೇ ರೀತಿ ಇದ್ದಾರೆ.
ರೆಕಾರ್ಡಿಂಗ್.
ಹೀಗೆ ನನ್ನ ಕೆಲವು ಮಾತುಗಳನ್ನು ನಿಮ್ಮ ಅವಕಾಶ.
ಪ್ರತಿಯೊಂದು ಜನತೆಗೂ ಒಂದು ಆತ್ಮಕ್ಕೆ ಮುಟ್ತಕ್ಕಂಥ ಸಿನಿಮಾಗಳು, ಬೇರೆ ಥರ ಬೇರೆ ರೂಪ ಕಾಣ್ತಕ್ಕಂಥ ಸಿನಿಮಾಗಳೆಲ್ಲ ಅವರೆಲ್ಲನೂ ಮನರಂಜಕವಾಗಿ ಮತ್ತು ಎಲ್ರಿಗೂ ಒಂದು ಸಾರಾಂಶವಾಗಿರ್ತಕ್ಕಂಥ ಸಿನಿಮಾಗಳಿರ್ತಕ್ಕಂಥವ್ರು. ಈ ದಿವಸ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ಅವ್ರ ಕುಟುಂಬ, ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಆಗ್ಬೋದು, ಇವತ್ತು ನಾವು ಪುನೀತ್ ರಾಜ್ಕುಮಾರ್ ತಿಳ್ಕೊಬೋದು. ಎಷ್ಟೋ ಟ್ರಸ್ಟ್ಗಳಿದೆ ಅವ್ರದ್ದು, ಅನಾಥ ಮಕ್ಕಳದು, ವಿದ್ಯಾಶಾಲೆಗಳದ್ದು, ಈ ಥರ ಎಲ್ಲ ಟ್ರಸ್ಟ್ಗಳು ಮಾಡಿ ಇಡೀ ದೇಶನೇ ಅವ್ರು ನೋಡತಕ್ಕಂಥ ರೀತಿಯಲ್ಲಿ.
ಏನಾದರೂ ನಿಂತಿದ್ದ ನಿಜವಾಗ್ಲೂ ಆ ಒಂದು ಕಾರ್ಯಕ್ರಮ ನಂಬರ್ 1 ಆಗಿ ಬರುತ್ತೆ.
ಹಲೋ, ನೋಡಿ ಸರ್, ಮಾತಾಡ್ತಾ.
ಹೌದಾ? ಏನೋ ಬೇಡ ಸುಮ್ಮನೆ ಹೌದು.
ಕೊಟ್ಟಿಲ್ಲ ಅಂಗಡಿ ಎಲ್ಲಿದ್ಯಾ?
ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಎಲ್ಲರಿಗೂ ಸಹ ಸ್ವಾಗತ ಕೋರುತ್ತಾ
ಎಲ್ಲಿದ್ಯಾ? ಏ ಬಾ, ಶುರುವಾಯ್ತಿಲ್ಲ, ಫೋನ್ ಮಾಡು, ಕೂಗ್ತಾನೆ ಪಟೇಲ್ ಅಲ್ಲಿಂದ.
ಪ್ರಾರ್ಥನೆಯನ್ನ. ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ.
ಖುಷಿನಾ?
ಮಹಾನ್ ವ್ಯಕ್ತಿತ್ವದ ನಟ. ಅದರಲ್ಲೂ ವಿಶೇಷವಾಗಿ ಪರಕಾಯ ಪ್ರವೇಶ ಅಂತ ಏನ್ ಕರೀತಾರೋ ಆ ಪರಕಾಯ ಪ್ರವೇಶವನ್ನು ಮಾಡ್ತಾ ಇರುವಂತದ್ದು ನೀವು ಗಮನಿಸಬೇಕಾದ ಫಿಲಿಮ್ಗಳಲ್ಲಿ ನಾವು ನೋಡ್ತಾ ಇರ್ಬೇಕಾದಾಗ ಅವರು ತಮ್ಮ ಜೀವನವನ್ನು ಮಾಡ್ತಾ ಇದ್ರು. ಅದನ್ನ ಆ ಅಭಿನಯ ನೋಡೋದಕ್ಕೆ ನಾವು ಕಣ್ಣಲ್ಲಿ ನೀರು ಹಾಕೊಳ್ಳೋದಕ್ಕೆ ಎಷ್ಟೋ ನಮ್ಮೆಲ್ಲ ಅನುಭವ ಆಗಿರ್ಬೋದು. ಈ ಕಾರ್ಯಕ್ರಮದ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರುವಂತಹ.
ಉತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು.
ಹುಟ್ಟಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ
ಪುರ
ದುಷ್ಟ ಸಂಹಾರಕ್ಕೆ ಸತ್ಯ ಜಯಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು.
ಪುರಾಣ ಪುರ.
ಪೂರ್ವಿಕರಿಂದ ಹೇಳಬೇಕು ಅವರ ವಿಚಾರಗಳನ್ನು. ಎಷ್ಟು ಹೇಳಿದ್ರು ನಾವು ಬೇಜಾರಾಗೋದಿಲ್ಲ. ಅವರ ಒಂದು ಪ್ರತಿಯೊಂದು ಚಿತ್ರಗಳು ಅಷ್ಟೇ ನೋಡಿದ್ರು ಯಾವುದೇ ಒಂದು ಅಸಭ್ಯ ರೀತಿ ಇರೋದಿಲ್ಲ. ಬಹಳ ಅರ್ಥಪೂರ್ಣವಾಗಿ ಜೀವನ ಶೈಲಿಯನ್ನು ರೂಪಿಸಿಕೊಡುವಂಥ ಚಿತ್ರಗಳಾಗಿರ್ತವೆ. ಈಗಾಗಲೇ ಅವ್ರ ಬಗ್ಗೆ ಗೌಡರು ಹೇಳಿದ್ರು, ಸುಂದರಾಚಾರ್ಯ ಅವರು ಸಾಕಷ್ಟು ಹೇಳಿದ್ರು. ಬಟ್ ಇವತ್ತು ರಾಜ್ಕುಮಾರ್ ಬಗ್ಗೆ ನಾವು ಹೆಚ್ಚಿಗೆ ಹೇಳಬೇಕಾಗಿಲ್ಲ.
ಬರ್ತಾ ಇಲ್ಲ ಧೂಳು.
ಪ್ರತಿಯೊಬ್ಬರು ಅವರ ಹಾಡುಗಳನ್ನ ಮತ್ತು ಅವರ ಕಥೆಗಳನ್ನ ನೋಡಿ ಕೇಳಿ ಆನಂದಿಸಿರುವಂಥ ಈಗಿನ ಒಂದು ಪೀಳಿಗೆ, ಮುಂದಿನ ಪೀಳಿಗೆಗೂ ಅಷ್ಟೇ ಅವ್ರನ್ನ ನೆನಪಾಗಿ ಎಲ್ಲರೂ ಇಂಥ ಪ್ರತಿನಿತ್ಯ ಅವರ ಹುಟ್ಟುಹಬ್ಬಗಳನ್ನ ಆಚರಿಸಿಕೊಂಡು ಮುಂದಿನ ಒಂದು ಯುವ ಪೀಳಿಗೆಗೆ ಅರ್ಥಪೂರ್ಣವಾಗಿ ನಡೆಸಿಕೊಳ್ಳಿ ಅಂತ ನನ್ನ ಅನಿಸಿಕೆ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದಾಹ ಯಾವ ಮೋಹ ಏನು ದಾಹ ಯಾವ ಮೋಹ ತಿಳಿಯದಾಗಿದೆ ಸ್ವಾಮಿ, ಇನ್ನು ನಿನ್ನ ಹೆಸರ ಕೇಳು ಆಸೆಯ. ಹಾಗೆಯೇ ಗಾಯಕರು ಒಬ್ಬರು ಎಲ್ಲಕ್ಕಿಂತ ಮಿಗಿಲಾಗಿ ಮಾನವತಾವಾದಿ ಅಂತ ಹೇಳಿ ಇಷ್ಟಪಡ್ತೇನೆ. ಯಾಕೆಂದ್ರೆ ಅವರು ಚಲನಚಿತ್ರಗಳನ್ನ ಆಗಿನ ಪೀಳಿಗೆ ಮತ್ತು ಹಾಡನ್ನು ಆಗಿರ್ತಕ್ಕಂಥವ್ರು, ಈಗ ನೋಡಿರ್ತಕ್ಕಂಥವ್ರು ಕೂಡ ನಾವೆಲ್ಲ ಇದ್ದೇವೆ. ನೋಡಿದ್ರೆ ನಿಜವಾಗ್ಲೂ ಕೂಡ ಇದು ಒಂದು ಕ್ರಾಂತಿಕಾರಕವಾದಂಥ ಒಂದು ಮಾಧ್ಯಮ ಚಲನಚಿತ್ರರಂಗ ಅಂತ ಅವ್ರು ಮಾಡಿಕೊಂಡಿದ್ರು. ಅವರ ಎಲ್ಲ ಚಲನಚಿತ್ರಗಳಲ್ಲಿ ಕೂಡ ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಸುದಾರಿಗಳನ್ನ, ಮೌಲ್ಯಗಳನ್ನ, ಬೆಳಕನ್ನ ಕಾಪಾಡಿಕೊಂಡ್ರು ಅವರ ಚಲನಚಿತ್ರಗಳಲ್ಲಿ. ಇನ್ನು ಭಕ್ತಿಗೀತೆಗಳನ್ನ ಅವ್ರು ಹಾಡ್ತಾರೆ. ಅದನ್ನ ಆಗಲೇ ನಮ್ಮ ಕಿಜಲೆ ಪ್ರಕಾಶ್ ಸರ್ನ ನಾವು ಡಿಮ್ಯಾಂಡ್ ಮಾಡಿದ್ವಿ. ಯಾಕೆಂತಂದ್ರೆ ನಮ್ಮ ರಾಯರ ಮೇಲೆ ಎಲ್ಲರೂ ಒಳ್ಳೊಳ್ಳೆ ಭಕ್ತಿಗೀತೆಗಳು ಆಡಿ ಅಂತ. ಆಯ್ತು, ಅವ್ರಿಗೆ ತೋಚಿದ್ದು ತುಂಬಾ ಚೆನ್ನಾಗಿ ಆಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಎಷ್ಟು ಪಿಕ್ಚರ್ಗಳನ್ನು ಮಾಡಿದ್ರು ಅಂತ ನೋಡಿದ್ರ ಆ ಮಂತ್ರಾಲಯ ಮಹಾತ್ಮೆ ನೋಡಿ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಕೇಳ್ತಾರೆ. ಅಂದ್ರೆ ಅವರಿಗೆ ತುಂಬಾ ತುಂಬ ಇಷ್ಟ ಆಗಿರ್ತಕ್ಕಂಥದ್ದು ಅಂದರೆ ಮಂತ್ರಾಲಯ ಮಹಾತ್ಮೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನ ಅಭಿನಯಿಸಿ ಅವರೇ ಹಾಡುಗಳನ್ನು ಕೂಡ ಹಾಡಿರ್ತಾರೆ. ಅದು ಬಹಳ ಇಂಪ್ರೆಸ್ ಆಗಿ ಬರುತ್ತೆ. ಇನ್ನೊಂದಿತ್ತು ಹುಲಿ ರಾಜ ಅಂಬರೀಷ ಅಂತ ಅಂದ್ಬಿಟ್ಟು ಮಾಡಬೇಕು ಅಂತ, ಕೊನೆಗೂ ಮಾಡಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಇದರ ಮಧ್ಯೆ ಅನೇಕ ಚಲನಚಿತ್ರಗಳನ್ನು ಮಾಡ್ತಾರೆ. ಇವು ಸಾಮಾಜಿಕ ಆಗಿರ್ತವೆ, ಪೌರಾಣಿಕ ಆಗಿರ್ತವೆ, ಐತಿಹಾಸಿಕ ಆಗಿರ್ತವೆ, ರಾಷ್ಟ್ರ ಭಕ್ತಿಯನ್ನು ಬಿಂಬಿಸ್ತಕ್ಕಂಥ ಚಲನಚಿತ್ರಗಳು ಕೂಡ ಆಗಿರ್ತವೆ. ಒಟ್ಟಾರೆ ನಮ್ಮ ಮನಸ್ಸಿಗೆ ಆಹ್ಲಾದವನ್ನು ಕೊಡ್ತಕ್ಕಂಥ, ಸಂಸ್ಕಾರವನ್ನು ಕೊಡ್ತಕ್ಕಂಥ, ಆನಂದವನ್ನು ನೀಡ್ತಕ್ಕಂಥ ಮತ್ತೆ ಜೀವನವನ್ನು ರೂಪಿಸಿಕೊಡ್ತಕ್ಕಂಥ ಚಲನಚಿತ್ರಗಳು ಇವ್ರದ್ದಾಗಿರ್ತವೆ. ಇನ್ನು ಅವರು ಪಡೆದಂಥ ಪ್ರಶಸ್ತಿಗಳು, ಅವರು ತೆಗೆದಂಥ ಚಲನಚಿತ್ರಗಳು ಈಗಾಗಲೇ ನಮ್ಮ ಸಂಗೀತರೆಲ್ಲರೂ ಕೂಡ ಮಾತನಾಡಿದ್ದಾರೆ. ಅದ್ರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಬೇಡರ ಕಣ್ಣಪ್ಪ ಅವರ ಬೇಡರ ಕಣ್ಣಪ್ಪ ಅನ್ನುವಂಥ ಚಲನಚಿತ್ರದಿಂದ ಹಿಡಿದು ಶಬ್ದವೇದಿ ಚಲನಚಿತ್ರದವರೆಗೆ ಅತ್ಯುತ್ತಮವಾದಂಥ ಅಭಿನಯ ಮತ್ತು ಹಾಡುಗಳು, ನಟನೆ ಎಲ್ಲವನ್ನ ನೋಡ್ಬೋದು. ನಾದಮಯ ಅನ್ನುವಂಥ ಹಾಡು ನಿಜವಾಗ್ಲೂ ಕೂಡ ಪ್ರಪಂಚದಲ್ಲಿ ಯಾವ ಗಾಯಕರು ಕೊಡ್ತಕ್ಕಂಥ ಯಾವ ಪ್ರಶಸ್ತಿಗಳಿವೆಯೋ ಅವೆಲ್ಲವನ್ನ ಕೊಟ್ಟರು, ಅಷ್ಟು ಮಟ್ಟಿಗೆ ಹಾಡಿದ್ರು. ಆದರೆ ನಮ್ಮ ರಾಘವೇಂದ್ರ ಸ್ವಾಮಿಗಳನ್ನು ಕುರಿತು ಹಾಡತಕ್ಕಂಥ ಒಂದು ಹಾಡಿನ ತುಣುಕನ್ನು ಮಾತ್ರ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಬಿತ್ತರಿಸಲಿಕ್ಕೆ ಇಷ್ಟಪಡ್ತೇನೆ.
ಸುಂದರವಾಗಿ ಆಹ್ವಾನಿಸಿದಂಥ ಸುಂದರಾಚಾರ್ಯವರಿಗೆ ಮತ್ತು ಅವರು ಈ ಹಿಂದೆ ಅರೆ ಹೋಯ್ ಅರೆ ಹೋಯ್ ಅರೆ ಹೋಯ್ ಅರೆ ಹೋಯ್, ಪ್ರಾಣಿಗಳೇ ಜಗದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು. ಪ್ರಾಣಿಗಳೇ ಜಗದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು. ಉಪಕಾರವ ಮಾಡಲಾರ, ಮಾಡಿದರೆ ಸಹಿಸಲಾರ.
ಹಾಯಾಗಿರುವೆ ರಾಘವೇಂದ್ರ.
ಮಹಾನುಭಾವರು ಒಪ್ಪಂದಿನ ನಮಗೆ ಸಿಗೋದು ಕಷ್ಟ. ಭಾಳ ಚೆನ್ನಾಗಿ ಅವರು ಚಿತ್ರಗಳು ತೆಗೆದು ಭಾಳಷ್ಟು ಹೆಸರು ಪಡೆದು, ರಾಷ್ಟ್ರ ಪ್ರಶಸ್ತಿ ಪಡೆದು, ರಾಷ್ಟ್ರೀಯ ಪ್ರಶಸ್ತಿ ಪಡೆದು, ಎಲ್ಲ ಅವ್ರು ಮಾಡಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮ ನಾವು ತಿಳ್ಕೊಬೇಕಾದ್ದು ಅವರು ಮಾಡಿರೋ ಹಾಡುಗಳನ್ನ ನಾವು ಈಗಲೂ ತಿಳ್ಕೊಂಡ್ರೆ ಎಷ್ಟು ಒಂದು ಉದಾಹರಣೆಗೆ ನಮಗೆ ಆ ಮಾರ್ಗದರ್ಶನ ಸಿಗ್ತದೆ ಅಂತ ಹೇಳ್ತಾ ನಾನು ಹಾಡೋದಕ್ಕೆ ಅವಕಾಶ ಕೊಟ್ಟಂತ.